ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿ ಗಣಿತ, ಅದರಲ್ಲಿ ನಾವು ಇವತ್ತು ಸಂಖ್ಯಾ ಪದ್ಧತಿ ಅನ್ನೋ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಲೆಕ್ಕ, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯೇ, ನೀವು ಅದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದು. ರೂಪದಲ್ಲಿ P comma Q belongs to Z, Q is not equal to zero ರೂಪದಲ್ಲಿ ಬರಿಬೋದೇ ಅಂತ ಕೇಳಿದ್ದಾರೆ. ಭಾಗಲಬ್ಧ ಸಂಖ್ಯೆ ಅಂದರೆ ಅಂಶ ಮತ್ತು ಛೇದದ ರೂಪದಲ್ಲಿ ಬರಿಬೋದು. ಹಾಗಾಗಿ ಸೊನ್ನೆ ಏನು ಭಾಗಲಬ್ಧ ಸಂಖ್ಯೆ ಹೌದು. ಇನ್ನು ಸೊನ್ನೆಯನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರಿಬೋದು. P comma Q belongs to Z, ಅದರಲ್ಲಿ ಕ್ಯೂ ಸೊನ್ನೆ ಆಗಿರೋದಿಲ್ಲ ಬರಿಬೋದು. ಈ ಉದಾಹರಣೆ ಅಂತಂದರೆ ನೋಡಿ, ಸೊನ್ನೆ ಡಿವೈಡೆಡ್ ಬೈ ಐದು, ಸೊನ್ನೆ ಡಿವೈಡೆಡ್ ಬೈ ಆರು, ಸೊನ್ನೆ ಡಿವೈಡೆಡ್ ಬೈ ನೂರು. ಸೊ ಇವೆಲ್ಲವೂ ಪಿ ಬೈ ಕ್ಯೂ ರೂಪದಲ್ಲಿ ಬರಿಬೋದು. ಎರಡನೇ ಪ್ರಶ್ನೆ, ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ, ಮೂರು ಮತ್ತು ನಾಲ್ಕರ ನಡುವೆ ಆರು ಭಾಗಲಬ್ಧ ಸಂಖ್ಯೆ ಬರಬೇಕಲ್ಲ, ಅಂದರೆ ಆರಕ್ಕಿಂತ ಒಂದು ಜಾಸ್ತಿ, ಅಂದರೆ ಏಳು ಬರಬೇಕು ಛೇದ, ಹೌದಾ? ಆರು ಭಾಗಲಬ್ಧ ಸಂಖ್ಯೆ ಬೇಕಾಗಿರೋದ್ರಿಂದ ನಾವು ಛೇದ ಏನಿದೆ ಅದು ಆರು ಪ್ಲಸ್ ಒಂದು ಬರುವಂತೆ ಮೂರು ಮತ್ತು ನಾಲ್ಕನ್ನು ಬರೆಯೋಣ. ಹೆಂಗೆ ಇಲ್ಲಿ ನೋಡ್ರಿ, ಮೂರು is equal to ಮೂರು, ಇಲ್ಲಿ ಕೆಳಗೆ ಏನೂ ಇಲ್ಲ ಅಂದರೆ ಒಂದು. ಸೊ ಇದು ಛೇದ ಏಳು ಬರಬೇಕಲ್ಲ, ಸೊ ಹಾಗಾಗಿ ಏಳರಿಂದ ಗುಣಿಸೋಣ. ಛೇದ ಏಳರಿಂದ ಗುಣಿಸಿದ್ರೆ ಅಂಶವನ್ನು ಸಹ ಏಳರಿಂದ ಗುಣಿಸ್ಬೇಕು ನಾವು. ಅವಾಗ ಏನಾಗುತ್ತೆ, ಏಳು ಮೂರಲೆ ಇಪ್ಪತ್ತೊಂದು ಡಿವೈಡೆಡ್ ಬೈ ಏಳ ಒಂದಲೇ ಏಳಾಗುತ್ತಿದ್ದು. ಮೂರು ಅಂದರೆ ಏನು, ಇಪ್ಪತ್ತೊಂದು ಬೈ ಏಳು ಅಥವಾ ಏಳನೇ ಇಪ್ಪತ್ತೊಂದು ಅಂತ. ನಾಲ್ಕನ್ನು ಅದೇ ರೀತಿ ಬರ್ಕೊಂಬಿಡೋಣ. ನೋಡಿ, ಛೇದವನ್ನು ಏಳರಿಂದ ಗುಣಿಸೋಣ. ಛೇದವನ್ನು ಏಳರಿಂದ ಗುಣಿಸಿದ್ರೆ ಅಂಶವನ್ನು ಸಹ ಏಳರಿಂದ ಗುಣಿಸಲೇಬೇಕು. ಅಲ್ಲಿಗೆ ಏಳು ನಾಲ್ಕಲೆ ಇಪ್ಪತ್ತ ಎಂಟು, ಕೆಳಗೆ ಏಳು. ಅಲ್ಲಿ ನಾಲ್ಕು ಅಂತಂದ್ರೇನು, ಏಳನೇ ಇಪ್ಪತ್ತೆಂಟು ಅಥವಾ ಇಪ್ಪತ್ತೆಂಟು ಬೈ ಏಳು ಅಂತ. ಈಗ ನಮಗೆ ಬೇಕಾಗಿರ್ತಕ್ಕಂಥ ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳು, ಹೌದಾ? ಏನು ಮೊದಲನೇದು ಯಾವುದು, ಇಪ್ಪತ್ತೊಂದು ಬೈ ಏಳು ಲೆಸ್ ದ್ಯಾನ್, ಹಾಂ ನೆಕ್ಸ್ಟ್ ಬರ್ಕಂತ ಹೋಗೋಣ, ಅದಕ್ಕಿಂತ ಇಪ್ಪತ್ತೆರಡು ಬೈ ಏಳು, ನೆಕ್ಸ್ಟು ಇಪ್ಪತ್ತೊಂದು ಬೈ ಏಳು. ನೋಡಿ, ಈಗ ಇಪ್ಪತ್ತೊಂದು ಬೈ ಏಳು ಏನಿದೆ ಇದು ಲೆಸ್ ದ್ಯಾನ್ ಇಪ್ಪತ್ತ ಎರಡು ಬೈ ಏಳು ವಿಚ್ ಈಗ ಕಾಮ ಇಪ್ಪತ್ತ್ಮೂರು ಬೈ ಏಳು ಕಾಮ ಇಪ್ಪತ್ತ್ನಾಲ್ಕು ಬೈ ಏಳು ಕಾಮ ಇಪ್ಪತ್ತೈದು ಬೈ ಏಳು ಕಾಮ ಇಪ್ಪತ್ತಾರು ಬೈ ಏಳು, ನೆಕ್ಸ್ಟ್ ಕಾಮ ಇಪ್ಪತ್ತಾರು ಬೈ ಏಳು ಆಯ್ತಲ್ಲ. ಈಗ ಇನ್ನೊಂದು ಸಂಖ್ಯೆ ಬೇಕಾದ್ರೆ ಬರೀರಿ, ಇಪ್ಪತ್ತೇಳು ಬೈ ಏಳು, next which is less than ಇಪ್ಪತ್ತೆಂಟು ಬೈ ಏಳು. ನೋಡಿ ನೆನ್ಪಿಟ್ಕೊಳ್ಳಿ, ಇಪ್ಪತ್ತೊಂದು ಬೈ ಏಳು ಅಂದ್ರೇನು ಮೂರು, ಇದು ಇಪ್ಪತ್ತ ಎಂಟು ಬೈ ಏಳು ಅಂದ್ರೇನು ನಾಲ್ಕು. ಸೊ ಹಾಗಾಗಿ ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳೇನು ನೋಡಿ, ಮೂರು ಮೂರಾರು ಭಾಗಲಬ್ಧ ಸಂಖ್ಯೆಗಳನ್ನು ನಾವು ಬರ್ದಂಗೆ ಆಯಿತು ಅಂತ. ಮೂರನೇ ಲೆಕ್ಕ, ಮೂರು ಬೈ ಐದು ಮತ್ತು ನಾಲ್ಕು ಬೈ ಐದು ಇವುಗಳ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನಾವೇನು ಮಾಡಬೇಕು, ನಮಗೆ ಬೇಕಾಗಿರ್ತಕ್ಕಂಥ ಮೂರು ಬೈ ಐದು ಮತ್ತು ನಾಲ್ಕು ಬೈ ಐದು ಇದರ ನಡುವೆ ಆರು ಭಾಗಲಬ್ಧ ಸಂಖ್ಯೆಗಳು ಬರಿಬೇಕು. ಈಗ ನಾವೇನು ಮಾಡೋಣ, ಇಲ್ಲಿ ನೋಡಿ ಛೇದ ಏನಿದೆ ಐದಿದೆ ಆಲ್ರೆಡಿ. ಸೊ ಹಾಗಾಗಿ ಇದರ ನಡುವೆ ಐದು ಭಾಗಲಬ್ಧ ಸಂಖ್ಯೆ ಬರಬೇಕು ಅಂತಂದರೆ ಛೇದ ಐದು ಪ್ಲಸ್ ಒಂದು ಆರು ಬರೋ ಹಂಗೆ ಆರರಿಂದ ಗುಣಿಸ್ಬಿಡೋಣ. ನೋಡಿರಿ ಛೇದ ಏನಿದೆ ಐದಿದೆ, ಛೇದ ಐದು ಪ್ಲಸ್ ಒಂದು that is equal to ಆರು, ಆರರಿಂದ ಗುಣಿಸ್ಬೇಕು, ಆರರಿಂದ ಗುಣಿಸಿದ್ರೆ ಸಿಗುತ್ತೆ. ಸೊ ನೋಡಿ ಹೇಗೆ, ಫಸ್ಟು ಮೂರು ಬೈ ಐದು ಎಂಟು, ಇಲ್ಲಿ ಆರರಿಂದ ಗುಣಿಸೋಣ. ಛೇದವನ್ನು ಆರರಿಂದ ಗುಣಿಸಿದ್ರೆ ಅಂಶವನ್ನು ಆರರಿಂದ ಗುಣಿಸ್ಲೇಬೇಕು ಅಲ್ಲಿ. ಅವಾಗ ಸೊ ಮೂರು ಆರಲೆ ಹದಿನೆಂಟು, ಐದಾರಲೆ ಮೂವತ್ತು, ಅಂದರೆ ಇದೇನಿದು ಮೂರು ಬೈ ಐದು. ನೆಕ್ಸ್ಟ್ ಅದೇ ರೀತಿ ನಾಲ್ಕು ಬೈ ಐದು, ನಾಲ್ಕು ಬೈ ಐದು ಇದನ್ನು ಯಾವುದರಿಂದ ಆರರಿಂದ ಗುಣಿಸೋಣ, ಇದನ್ನು ಆರರಿಂದ ಗುಣಿಸೋಣ. ಅಲ್ಲಿಗೆ ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು ಡಿವೈಡ್ ಬೈ ಐದಾರಲೆ ಮೂವತ್ತು. ಸೊ ಈಗ ಏನು ಮಾಡೋಣ ಅಂತಂದರೆ ನಮಗೆ ಬೇಕಾಗಿರ್ತಕ್ಕ ಈಗ ನೋಡಿ ಹದಿನೆಂಟು ಬೈ ಮೂವತ್ತು ಅಂದರೆ ಏನು ಮೂರು ಬೈ ಐದು, ಅದಕ್ಕಿಂತ ದೊಡ್ಡ ಸಂಖ್ಯೆ ಯಾವುದು ಹತ್ತೊಂಬತ್ತು ಬೈ ಮೂವತ್ತು, ಅದು ಮೊದಲನೇ ಸಂಖ್ಯೆ ಆಗಿದೆ. ಈಗ ಮುಂದಿನ ಸಂಖ್ಯೆಯನ್ನು ಬರೆಯೋದಾದರೆ ಇಪ್ಪತ್ತು ಬೈ ಮೂವತ್ತು ಈ ರೀತಿ ಶುರುವಾಗುತ್ತೆ. ಅದರ ಮುಂದಿನ ನಂಬರು ಇಪ್ಪತ್ತು ಬೈ ಮೂವತ್ತು, ಅದರ ಮುಂದಿನ ನಂಬರು ಇಪ್ಪತ್ತೊಂದು ಮೂವತ್ತು, ನೆಕ್ಸ್ಟು ಇಪ್ಪತ್ತೆರಡು ಮೂವತ್ತು, ನೆಕ್ಸ್ಟು ಇಪ್ಪತ್ತ್ಮೂರು ಮೂವತ್ತು, which is also less than ಇಪ್ಪತ್ತ್ನಾಲ್ಕು ಮೂವತ್ತು. ಇಪ್ಪತ್ತ್ನಾಲ್ಕು ಮೂವತ್ತು ಅಂದ್ರೇನು ನಾಲ್ಕು ಬೈ ಐದು. ಸೊ ಹಾಗಾಗಿ ಮೂರು ಬೈ ಐದು ಮತ್ತು ನಾಲ್ಕು ಬೈ ಐದರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳ್ಯಾವು ಇವು ಅಂತ.
ಇನ್ನು ಈ ಅಭ್ಯಾಸದ ಕೊನೆಯ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಎಂಬುದನ್ನು ಕಾರಣ ಸಹಿತ ತಿಳಿಸಿ. ಒಂದನೇದು, ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಪ್ರತಿ ಸ್ವಾಭಾವಿಕ ಸಂಖ್ಯೆನೂ ಪೂರ್ಣ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸರಿನೋ ತಪ್ಪೋ ನೋಡಿ, ಸರಿ. ಕಾರಣ ಏನು ಅಂತಂದರೆ ಪ್ರಾ ಸ್ವಾಭಾವಿಕ ಸಂಖ್ಯೆಗಳು ಏನು ಒಂದು ಎರಡು ಮೂರು ಏನಿದೆ ಅವೂ ಪೂರ್ಣ ಸಂಖ್ಯೆನೇ. ಉದಾಹರಣೆ ಪೂರ್ಣ ಸಂಖ್ಯೆ ಅಂತಂದರೆ ಸೊನ್ನೆ ಸೇರ್ಕೊಳ್ಳುತ್ತೆ, ಒಂದು ಎರಡು ಮೂರು ನಾಲ್ಕು ಎಲ್ಲ. ಆದರೆ ಸ್ವಾಭಾವಿಕ ಸಂಖ್ಯೆಯಲ್ಲಿ ಇವು ಇರ್ತವೆ, ಹೌದಾ? ಸೊ ಹಾಗಾಗಿ ಇರೋದ್ರಿಂದ ಇದನ್ನೂ ಸಹ ಅಂದರೆ ಸ್ವಾಭಾವಿಕ ಸಂಖ್ಯೆನೂ ಪೂರ್ಣ ಸಂಖ್ಯೆನೇ ಆಗಿರುತ್ತೆ ಅಂತ. ಇನ್ನು ಎರಡನೇ ಲೆಕ್ಕ ನೋಡೋಣ. ಪ್ರತಿಯೊಂದು ಪೂರ್ಣಾಂಕವು ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ ಅಂತ. ತಪ್ಪು. ಕಾರಣ, ಪೂರ್ಣಾಂಕದಲ್ಲಿ ನೋಡಿ ಈ ಸೊನ್ನೆ ಒಂದು ಎರಡು ಮೂರು ನಾಲ್ಕು ಐದು ಏನು ಬರುತ್ತಲ್ಲ, ಅದೇ ರೀತಿ ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು ಎಲ್ಲ ಬಂದ್ಬಿಡ್ತವೆ. ಈ ಮೈನಸ್ ಒಂದು ಮೈನಸ್ ಮೂರು ಮೈನಸ್ ಎರಡು ಇದು ಪೂರ್ಣಾಂಕದಲ್ಲಿ ಬರ್ತವೆ. ಆದರೆ ಈ ಪೂರ್ಣ ಸಂಖ್ಯೆಯಲ್ಲಿ ಸೊನ್ನೆಯಿಂದ ಮಾತ್ರ ಬರುತ್ತೆ. ಸೊ ಹಾಗಾಗಿ ಏನು ಇದು ತಪ್ಪು. ಪೂರ್ಣಾಂಕದಲ್ಲಿ ಬರುವ ಋಣ ಸಂಖ್ಯೆಗಳಿದಾವಲ್ಲ, ಇವು ಪೂರ್ಣ ಸಂಖ್ಯೆಯಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ಏನಿದೆ ತಪ್ಪು ಅಂತ. ನೆಕ್ಸ್ಟ್ ಮೂರನೇದು, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಪ್ರತಿಯೊಂದು ಭಾಗಲಬ್ಧೆಯು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ, ತಪ್ಪು. ಕಾರಣ, ಪೂರ್ಣ ಸಂಖ್ಯಾಗಣದಲ್ಲಿ ಈ ಭಾಗಲಬ್ಧ ಸಂಖ್ಯೆಗಳಾದ ಅರ್ಧ, ಕಾಲು ಈ ರೀತಿ ಬರೋದಿಲ್ಲ. ನೋಡಿ, ಪೂರ್ಣ ಸಂಖ್ಯೆಯಲ್ಲಿ ಇದು ಬರೋದಿಲ್ಲ. ಕಾರಣ ಅಲ್ಲಿ ಸೊನ್ನೆ ಒಂದು ಎರಡು ಮೂರು ನಾಲ್ಕು ಐದು ಇಷ್ಟು ಮಾತ್ರ ಬರ್ತವೆ. ನೋಡಿ, ಸೊನ್ನೆ ಒಂದು ಎರಡು ಮೂರು ನಾಲ್ಕು ಇಷ್ಟು ಮಾತ್ರ ಬರ್ತವೆ. ಸೊ ಇವ್ಯಾವ ಅರ್ಧ ಕಾಲು ಇವ್ಯಾವು ಬರಲ್ಲ, ಇವು ಭಾಗಲಬ್ಧ ಸಂಖ್ಯೆಯಲ್ಲಿ ಕಂಡು ಬರ್ತವೆ. ಹಾಗಾಗಿ ಈ ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಏನಿದೆ ಅದು ಪೂರ್ಣ ಸಂಖ್ಯೆ ಅಲ್ಲ. ಆದರೆ ಪೂರ್ಣ ಸಂಖ್ಯೆ ಬೇಕಾದ್ರೆ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಹಾಗಾಗಿ ಈ ಸ್ಟೇಟ್ಮೆಂಟು ತಪ್ಪು ಅಂತ.